ಮಾರ್ಚ್ 22ನೇ ತಾರೀಕು ಬಂದ್ಗೆ ಕರೆ ನೀಡಲಾಗಿದೆ. karnataka bandhನ ಸಾರಥ್ಯವನ್ನು ವಾಟಾಳ್ ನಾಗರಾಜ್ ಅವರು ನಡೆಸಲಿಕ್ಕಿದ್ದಾರೆ. ನಮ್ಮ ಜೊತೆ ಮಾತಾಡಲಿಕ್ಕೆ ಸ್ವತಃ ವಾಟಾಳ್ ನಾಗರಾಜ್ ಸರ್ ಇದ್ದಾರೆ. ಸರ್ ನಮಸ್ತೆ. ಮಾರ್ಚ್ 22 ಬಂದ್ಗೆ ಕರೆ ಕೊಟ್ಟಿದ್ದೀರಾ, ಯಾವ ರೀತಿಯಾಗಿರುತ್ತೆ ರೂಪುರೇಷೆಗಳು?
ಮಾರ್ಚ್ 22 ಬಂದ್ ಗ್ಯಾರಂಟಿ, ಮಾರ್ಚ್ 22 ಬಂದ್ ಗ್ಯಾರಂಟಿ, ಅದರಲ್ಲೇನು ಅನುಮಾನ ಇಲ್ಲ.
ಸರ್, ರೂಪುರೇಷೆಗಳು ಯಾವ ರೀತಿಯಾಗಿರುತ್ತೆ, ಯಾವೆಲ್ಲ ಸಂಘಟನೆಗಳು ಬೆಂಬಲ ನೀಡಿದೆ ಅಂತ?
ಇಡೀ ರಾಜ್ಯದ ಸುಮಾರು 2000ಕ್ಕೂ ಮೇಲ್ಪಟ್ಟು ಕನ್ನಡ ಪರ ಸಂಘಟನೆಗಳು ಬೆಂಬಲವನ್ನು ನೀಡಿದ್ದಾರೆ. ಅದಲ್ಲದೆ ಇದು ವ್ಯಾಪಾರಿ ಸಂಘಟನೆಗಳು, ಬಹಳ ಸಂಘಟನೆಗಳು ಸಂಪೂರ್ಣವಾಗಿ ಬೆಂಬಲವನ್ನು ನೀಡಿದ್ದಾರೆ. ಇದು ಈ ಸಾರಿ ಅದ್ಭುತವಾಗಿ ಬಂದ್ ಯಶಸ್ವಿ ಆಗುತ್ತೆ. ಈ ಬಂದ್ ಯಾರಿಗಾಗಿ? ಕನ್ನಡಿಗರಿಗಾಗಿ, ಕನ್ನಡಕ್ಕಾಗಿ, ಕನ್ನಡದ ಶಕ್ತಿಗಾಗಿ, ಕನ್ನಡಿಗರ ಸ್ವಾಭಿಮಾನಕ್ಕಾಗಿ. ಇವತ್ತು karnataka ಪರಭಾಷೆಯವರ ದಬ್ಬಾಳಿಕೆಯಾಗಿದೆ, ಪರಭಾಷೆಯವರ ಗೂಂಡಾಗಿರಿಯಾಗಿದೆ, ಕನ್ನಡಿಗರು ಕಣ್ಣೀರಿನಲ್ಲಿದ್ದಾರೆ. ಆ ದೃಷ್ಟಿಯಿಂದ ಇವತ್ತು ಕನ್ನಡಿಗರಿಗಾಗಿ ನಡೆಯುವ ಬಂದ್ ಇದೇನು ಬೇರೆ ಪ್ರಶ್ನೆ ಅಲ್ಲ. ಕನ್ನಡಿಗರ ಬಂದ್ ಸಂಪೂರ್ಣ ಯಶಸ್ವಿ ಆಗಬೇಕಾಗಿದೆ. ಇದು ಬೆಳಗಾವಿಯಿಂದ ಚಾಮರಾಜನಗರದವರೆಗೆ, ಮಂಗಳೂರಿನಿಂದ ಕೋಲಾರದವರೆಗೆ ಸಂಪೂರ್ಣ ಬಂದ್, ಕನ್ನಡಿಗರ ಬಂದ್ ಆಗಿ ಆಗುತ್ತೆ, ಆಗಬೇಕಾಗಿದೆ.
ಸರ್, ಈಗ ಒಂದಿಷ್ಟು ಸಂಘಟನೆಗಳು ನೈತಿಕ ಬೆಂಬಲವನ್ನು ಸೂಚಿಸ್ತೀವಿ ಅಂತ ಹೇಳಿದ್ದೀರಾ, ಅವ್ರನ್ನೇನಾದರೂ ಮನವೊಲಿಸುವಂಥ ಕೆಲಸ ಏನಾದರೂ ಸಂಘಟನೆ ವತಿಯಿಂದ?
ಏನು ಮನವೊಲಿಸ್ಬೇಕಾಗಿಲ್ಲ, ಅವರೇ ಬೆಂಬಲ ಕೊಡ್ತಾರೆ. ನೈತಿಕತೆ ಬೆಂಬಲ ಕೊಟ್ಟವರು ಬೀದಿಗೆ ಬಂದ್ಬಿಟ್ರೆ ಏನಾಗುತ್ತೆ, ಏನು ತೊಂದರೆ ಆಗಲ್ಲ. ಆದ್ದರಿಂದ ಅವ್ರನ್ನ ಕಳಕಳಿಯಿಂದ ಮನವಿ ಮಾಡ್ತೀನಿ, ನೈತಿಕತೆ ಬಿಟ್ಬಿಡಿ, ಭದ್ರವಾಗಿ ಬನ್ನಿ, ಬೆಂಬಲ ಕೊಡಿ, ನಾವು ನಿಮ್ಮ ಜೊತೆಲಿದ್ದೀವಿ, ನೀವು ನಮ್ಮ ಜೊತೆಗೆ ಬನ್ನಿ. ಇದು ನಾಡಿನ ಬಂದ್, ಕನ್ನಡಿಗರ ಬಂದ್, karnataka bandh. ಈ ಬಂದ್ಗೆ ಸಂಪೂರ್ಣ ಬೆಂಬಲ ಕೊಡಬೇಕು ಅಂತೇಳಿ ಕಳಕಳಿಯಿಂದ ಮನವಿ ಮಾಡ್ತೀನಿ.
ಸರ್, ಈಗ ಪ್ರಮುಖವಾಗಿ ನಿಮ್ಮ ಒಕ್ಕೂಟಗಳು ಬೆಂಗಳೂರಿನಲ್ಲಿ ಫ್ರೀಡಂ ಪಾರ್ಕ್ನಲ್ಲಿ ಪ್ರತಿಭಟನೆಯನ್ನು ನಡೆಸ್ತವೆ. ಆದರೆ ಬೆಳಗಾವಿ ಭಾಗ ಆಗಿರ್ಬೋದು, ಗಡಿ ಭಾಗದಲ್ಲಿ ಸಂಘಟನೆಗಳ ರೂಪುರೇಷೆಗಳು ಹೇಗೆ, ಪ್ಲ್ಯಾನ್ಗಳನ್ನು ಯಾವ ರೀತಿಯಾಗಿ ಸಿದ್ಧತೆ ಮಾಡ್ಕೊಂಡಿದ್ದೀರಾ ಅಂತ?
ಪ್ಲ್ಯಾನು ಈಗ 2000 ಕನ್ನಡ ಪರ ಸಂಘಟನೆಗಳು ಇಡೀ ರಾಜ್ಯದ ಉದ್ದಗಲಕ್ಕೂ ಬಂದ್ಗೆ ಬೆಂಬಲ ಕೊಟ್ಟಿದ್ದಾರೆ. ಅವರೆಲ್ಲರೂ ಆಯಾ ಜಿಲ್ಲೆ ಮತ್ತು ತಾಲೂಕುಗಳಲ್ಲಿ ಬಂದ್ ಮಾಡೋದಕ್ಕೆ ಭಾಳ ಉತ್ಸಾಹದಲ್ಲಿದ್ದಾರೆ. ಮತ್ತು ಇದು ಎಲ್ಲರಿಗೂ ಏನಾಗಿದೆ ಅಂತಂದರೆ, ಇದು ಯಾವುದೋ ಒಂದು ವ್ಯವಹಾರದ ಬಂದಲ್ಲ, ಸಮಗ್ರ ಕನ್ನಡಿಗರ ಹಿತಕ್ಕಾಗಿ, ಕನ್ನಡಿಗರ ಸ್ವಾಭಿಮಾನಕ್ಕಾಗಿ, ಕನ್ನಡಿಗರ ಮೇಲೆ ನಡೀತಾ ಇರ್ತಕ್ಕಂಥ ಪರಭಾಷೆ ದಬ್ಬಾಳಿಕೆಯ ವಿರುದ್ಧ ಈ ಬಂದ್. ಈ ಬಂದ್ ಬೆಂಬಲ ಇಲ್ಲ ಅಂದಮೇಲೆ ಕನ್ನಡಿಗರ ಗತಿಯೇನು ಮುಂದೆ, ಕನ್ನಡಿಗರ ಪರಿಸ್ಥಿತಿ ಏನು? ಕನ್ನಡಿಗರಿಗಾಗಿ ಬಂದ್, ಒಂದು ದಿನ ಬಂದ್ನಲ್ಲಿ ಸಮಗ್ರ ಕನ್ನಡಿಗರು ಭಾಗವಹಿಸಬೇಕು. ಭಾಗವಹಿಸಿ ಕೈ ಮುಗಿತಾ ಇದ್ದೇನೆ.
ಸರ್, ಈಗ ನೀವಾಗ ಮಾತಾಡ್ತಾ ಒಂದು ಮಾತನ್ನ ಆಡ್ತೀರಾ, ಮರಾಠಿ ನಾಯಕರಾಗಿರುವಂತಹ ಶಿವಾಜಿ ಛತ್ರಪತಿ ಶಿವಾಜಿ ಅವರನ್ನ ರಿಷಬ್ ಅವರು ನಡೆಸ್ತಾ ಇದ್ದಾರಂತೆ, ಎಷ್ಟು ವಿರೋಧ ಮಾಡ್ತೀರಾ? ಮುಂದಿನ ಹಂತಗಳಲ್ಲಿ ಪ್ರತಿಭಟನೆ ಮಾಡ್ತೀರಾ ಹೇಗೆ?
ಎಷ್ಟು ವಿರೋಧ ಅಂತಲ್ಲ, ಇದನ್ನು ಅವರು ಛತ್ರಪತಿ ಶಿವಾಜಿ ಪಾತ್ರ ಮಾಡೋದಕ್ಕೆ ನೀವು ನನಗೆ ರಿಷಬ್ ಶೆಟ್ಟಿ ಮೇಲೆ ವಿರೋಧ ಏನಿಲ್ಲ. ಒಂದು ಒಳ್ಳೆಯ ಚಿತ್ರ ತೆಗೆದಿದ್ದಾರೆ ಕಾಂತಾರ. ಈಗ ಇವರು ಹೋಗಿ ಶಿವಾಜಿ ಚಿತ್ರಕ್ಕೆ ಕೈ ಹಾಕಿರೋದಿದೆಯಲ್ಲ, ಅದು ಎಷ್ಟು ಸಮಂಜಸ, ಸರಿಯಾದ್ದಲ್ಲ ಅದು. ಅದನ್ನು ಅವ್ರು ಕೈ ಬಿಟ್ಟರೆ ಒಂದು ರೀತಿ ಅವರಿಗೆ ಗೌರವ ಬರುತ್ತೆ. ಯಾಕೆಂದರೆ ಇದು ಒಂದು ರೀತಿ ಇದು ಮನಸ್ಸಿನಲ್ಲಿ ಮಹಾರಾಷ್ಟ್ರ karnataka ನಡೀತಾ ಇರತಕ್ಕಂಥ ಈ ಸಂದರ್ಭದಲ್ಲಿ ಇದು ಸರಿಯಲ್ಲ ಅಂತ.
ಸರ್, ಕೊನೆಯ ಪ್ರಶ್ನೆ, ಪ್ರತಿ ಬಾರಿ ಪ್ರತಿಭಟನೆಗಳನ್ನು ಮಾಡಿದಾಗ, ಬಂದ್ ಮಾಡಿದಾಗ ಟೌನ್ ಹಾಲ್ನಿಂದ ಫ್ರೀಡಂ ಪಾರ್ಕ್ಗೆ ನೀವು ಯಾತ್ರೆಯನ್ನ ಮಾಡ್ತೀರಾ. ಆದರೆ ಒಂದಿಷ್ಟು ಸಮಯಗಳಲ್ಲಿ ಅಲ್ಲೇ ಪೊಲೀಸರು ಸಾವಿರಾರು ಸಂಖ್ಯೆಯ ಜನರನ್ನ ನೋಡಿ ಅಲ್ಲೇ ಹತ್ತಿಕ್ಕುವಂಥ ಕೆಲಸವನ್ನ ಮಾಡ್ತಾರೆ. ಇದ್ರ ಬಗ್ಗೆ ಏನು ಹೇಳ್ತೀರಾ? ಈ ಬಾರಿ ಯಾವ ರೀತಿಯಾಗಿದೆ ಅಂತ?
ಇಲ್ಲ, ಪೊಲೀಸ್ನವರು ಸುಮ್ಮನೆ ಕೂತ್ಕೊಳ್ತಾರ ಎಲ್ಲಾದರೂ ಉಂಟಾ? ಈ ಸಾರಿ ಅವ್ರು ಏನು ಮಾಡ್ತಾರೋ ಗೊತ್ತಿಲ್ಲ. ಇದುವರೆಗೂ ಅವರಿಂದ ಉಸಿರು ಬಿಟ್ಟಿಲ್ಲ ಅವರು. ನಾಳೆಯಿಂದ ಏನು ಬಿಡ್ತಾರೋ ಗೊತ್ತಿಲ್ಲ, ಗೊತ್ತಾಯ್ತಾ? ಅವ್ರು ಏನು ಮಾಡ್ತಾರೋ ಗೊತ್ತಿಲ್ಲ. ಅವ್ರು ಏನೇ ಮಾಡಲಿ ನಾವು ಮೆರವಣಿಗೆ ಮಾಡ್ತೀವಿ. ಜೈಲ್ಗೆ ಹಾಕ್ತಾರ ಹಾಕಲಿ, ಜೈಲ್ಗೆ ಹೋಗಿ ಸಿದ್ಧ. ಎಷ್ಟು ಸಾರು ಹೋಗಿದ್ದೀವಿ, ಸುಮಾರು ಲಕ್ಷಾಂತರ ಚಳುವಳಿಗಳು ಮಾಡಿದ್ದೀವಿ, ಲಾಕಪ್ಗೆ ಹೋಗಿದ್ದೀವಿ, ಜೈಲ್ಗೆ ಹೋಗಿದ್ದೀವಿ. ಹೆದರಬೇಕಾಗಿಲ್ಲ, ಬೆದರೋದಿಲ್ಲ. ಪ್ರಾಮಾಣಿಕವಾಗಿ ಶಾಂತ ರೀತಿಯಿಂದ ಬಂದು, ಆದ್ದರಿಂದ ಅವ್ರೇನು ಬೇಕಾದರೂ ಮಾಡ್ಕೊಳ್ಳಿ.
ಇದಿಷ್ಟು ವಾಟಾಳ್ ನಾಗರಾಜ್ ಅವರ ಮಾತಾಗಿರುವಂಥದ್ದು. ಕ್ಯಾಮ್ರಾ ಪರ್ಸನ್ ಸಾಯಿ ಪವನ್ ಜೊತೆಗೆ ಚರಣ್, Guarantee News, ಬೆಂಗಳೂರು.